Hi friends, welcome to our YouTube channel. ನಮ್ಮ ಚಾನಲ್ ಹೆಸರು ಬಂದು ಶ್ರೀವಾರಿ ಅಂತ. ನೀವ್ಯಾರು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ. ಇವತ್ತು ನಾವು ಬಂದು ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡ್ತೀನಿ. ಟೈಮ್ ಬಂದು ಮೂರುವರೆ. ನಾನು ಒಂದು ಸ್ವಲ್ಪ ಬ್ಯಾಂಕ್ ಹೋಗಬೇಕಾಗಿತ್ತು, ಹಾಗಾಗಿ ನಮ್ಮ ಊರಿಗೆ ಬಂದಿದ್ದೀನಿ ಬ್ಯಾಂಕಿಗೆ. ಅಲ್ಲಿಂದ ಮುಗಿಸ್ಕೊಂಡು ತಿಪ್ಟೂರ್ಗೆ ಹೋಗ್ತೀವಿ. ತಿಪ್ಟೂರ್ಗೆ ಹೋಗಿ ಅಮ್ಮು ಟ್ರೆಂಡ್ಸಲ್ಲಿ ಒಂದು ಸ್ವಲ್ಪ ಬಟ್ಟೆ ತೊಗೋಬೇಕು ಅಂತಿದ್ದಾಳೆ, ಅದಕ್ಕೆ ಟ್ರೆಂಡ್ಸ್ಗೆ ಹೋಗಿ. ಅಮ್ಮು ನೋಡಿ ಕುತ್ಕೊಂಡ್ಬಿಟ್ಟಾಳೆ. ಟ್ರೆಂಡ್ಸಿಂದು ಎಲ್ಲ ಕೂಪನ್ ತೋರಿಸು. ಅವಾಗ ಬಟ್ಟೆ ತಂದಿದ್ಲು ಅಮ್ಮು. ಟ್ರೆಂಡ್ಸಿನ ಕೂಪನ್ ಇದೆ, ಹಾಗಾಗಿ ಶಾಪಿಂಗ್ ಮಾಡಬೇಕು ಅಂತ ಹೋಗ್ತಿದ್ದೀವಿ. ಅದಿನ್ನು ಎಂಟು ದಿನ ಆಯ್ತು ಅಷ್ಟೇ. ಎಂಟು ದಿನ ಆದಮೇಲೆ ತೊಗೊಳಂಗಿಲ್ಲ, ಅದಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಅಮ್ಮ
ನೋಡೋಣ.
ನೋಡೋಣ ಅಂದರೆ
ಅಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದು.
ಯಾವ್ದಿಷ್ಟ?
ನನ್ನ ದುಡ್ಡು ನನ್ನ ದುಡ್ಡಲ್ಲಿ ತಗೊಂಡು
ಹ್ಞೂ ಪಾಪ ಅವಳೆ ಕೆಲ್ಸಕ್ಕೆ ಹೋಗಿ ದುಡ್ದಿರೋ ದುಡ್ಡು.
ನಾನು ಕೂಡ ಹಾಕೊಂಡು ತಗೊತಿರೋದು. ನಾನು ಇಷ್ಟು ಚೆನ್ನಾಗಿ ಕಾಣ್ತಿದ್ದೀನಿ.
ಏನಾರು ಮಾತಾಡು ಬ್ಲಾಗ್ಗೆ.
ಯಾವ ಕಾಲೇಜ್ ಹೋಯ್ತು ನಾನು.
ನೋಡಿ ಅಮ್ಮು ಕಾಲೇಜ್ ಸೋಮವಾರದಿಂದ ಸ್ಟಾರ್ಟು, ಸೆಕೆಂಡ್ ಪಿ ಯುದು. ಅದಕ್ಕೆ ಅಳ್ತಾ ಅಳ್ತಾ ಅವಳೆ, ಕಾಲೇಜ್ಗೆ ಯಾರಮ್ಮ ಹೋಗ್ತಾರೆ, ಕಾಲೇಜ್ಗೆ ಯಾರಮ್ಮ ಹೋಗ್ತಾರೆ, ಈಗ ಇನ್ನೊಂದು ಹತ್ತು ದಿವಸ ರಜೆ ಕೊಡಬೇಕಾಗಿತ್ತು ಅಂತ.
ನಾನೇ ಹಾಕೊಂತೀನಿ, ಕೊಡಲಿಲ್ಲ ಅಂದ್ರೆ
ಅವಳೇ ಹಾಕತ್ತಳತ್ತ ಒಂದು ಹತ್ತು ದಿವಸ ರಜೆನ. ಎಲ್ಲೂ ಹೋಗೇ ಇಲ್ಲ, ತಿರುಪತಿಗೆ ಒಂದು ಹೋಗಿ ಬಂದಿದ್ದೀವಿ ಅಷ್ಟೇ. ಅಷ್ಟು ಬಿಟ್ಟರೆ ಎಲ್ಲೂ ಹೋಗೇ ಇಲ್ಲ. ಸೋಮವಾರದಿಂದ ಕಾಲೇಜಿಗೆ ಹೋಗ್ಬೇಕಿನ್ನ.
ಅಂದವೇ ಬರ್ತಾ ಕೌಸ್ತುಭ ಹೋಟ್ಲಿಗೆ ಹೋಗಬೇಕು, ನಾನು ಕ್ಯಾರೆಟ್ ಹಲ್ವಾ ತಿನ್ನಬೇಕು ಅಂದ್ಲು.
ಅಮ್ಮ ಏನು ಬಂದಿದ್ಯಾ?
ಹಾಗಾಗಿ ಇಲ್ಲಿ ಕರ್ಕೊಂಬಂದಿದ್ದೀವಿ.
ಕ್ಯಾರೆಟ್ ಅಲ್ವಾ?
ಹಾಂ, ಕ್ಯಾರೆಟ್ ಅಲ್ವಾ ತಿನ್ನ.
ಕ್ಯಾರೆಟ್ ಅಲ್ವಾ?
ಅವಳಿಗೆ ಕ್ಯಾರೆಟ್ ಹಲ್ವಾ ತಿನ್ನಬೇಕಂತೆ, ಹಾಗಾಗಿ ಇಲ್ಲಿ ಕರ್ಕೊಂಬಂದಿದ್ದೀವಿ. ನೀನು ಯಾವ್ದಾರ ಸ್ವೀಟ್ ತಗೋ ಅಂತ ಹೇಳ್ತಾ ಇದ್ದೀವಿ. ಅದಕ್ಕೆ ನನಗೆ ಫಸ್ಟ್ ಕ್ಯಾರೆಟ್
ನನ್ನ ಬಟ್ಟೆ ಹಾಕಿದ್ರೆ
ಡ್ಯಾಶ್ ಕ್ಯಾಮ್ ಎಷ್ಟಾಗುತ್ತೆ?
ಹಲ್ವಾ ಬೇಕು, ನಾನು ತಿಂದು ತಿನ್ನಬೇಕು ಅಂದ್ಲು.
ಫ್ರಂಟ್ ಬ್ಯಾಕ್ ಡ್ಯಾಶ್ ಕ್ಯಾಮ್ ಅಡ್ವರ್ಟೈಸ್ಮೆಂಟ್ ಹಾಕಿದ್ರಲ್ಲ ಅಲ್ಲಿ
ಹಾಗಾಗಿ ಅದನ್ನು ಕೊಡಿಸ್ತಾ ಇದ್ದೀವಿ. ನಾನು ರಸ್ಮಲೈ ತೊಗೊಂಡೆ.
ಏನೇನು ಬರ್ತದೆ ಅಲ್ಲಿ? ಹಾಂ, ಎಷ್ಟಾಯ್ತಪ್ಪ?
ಅಮ್ಮ, ಇನ್ನೂ ಒಂದು ಐತೆ ಇಲ್ಲಿ.
ಎಲ್ಲಿ? ಇಲ್ಲ, ಹ್ಞೂ ಇಲ್ಲ, ಒಂದೇ.
ಸಾಪ ಅರವತ್ತ ಐದಾ? ಹಾಫ್ ಲೀಟ್ರ್ ವಾಟರ್ ಕೊಡಿ.
ನೀನು ತಗೊಂಡು ತಿನ್ನೋ ಹೊತ್ತಿಗೆ. ಹ್ಞೂ.
ಆಯ್ತು.
ಏನು? ಸೊ ಫೈನಲಿ
ಫ್ರೆಂಡ್ಸ್ ಇಷ್ಟು ಶಾಪಿಂಗ್ ಮಾಡಿದ್ದಾಳೆ. ನಾನು ಮನೆಗೆ ಹೋಗ್ಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್ ಏನೇನು ತಗೊಂಡಿದ್ದಾಳೆ ಅಂತ.
ನಿಯರ್ಲಿ ಫೋರ್ ತೌಸಂಡ್ ಆಯಿತು. ಕೂಪನ್ ಇರೋದ್ರಿಂದ ತ್ರೀ ತೌಸಂಡ್.
ಏನು ತಿನ್ನಕ್ಕೆ ಹೋಗ್ತಿದ್ಯಾ?
ಕೆ ಅಲ್ಲ, ಫೈವ್ ಸ್ಟಾರ್.
ಹ್ಞೂ, ಫೈವ್ ಸ್ಟಾರ್ ತಿನ್ನಕ್ಕೆ ಹೋಗ್ತಾ ಇದ್ದಾಳೆ.
ಚಿ ಚಾಕ್ಲೇಟ್ ಅಲ್ಲ, ಚಿಕನ್.
Chicken five star.
ನಾವೊಂದು ಫೈವ್ ಸ್ಟಾರಿಗೆ ಬಂದ್ವು. ಅಮ್ಮು ಸ್ವಲ್ಪ ಹೊಟ್ಟೆ ಹಸಿತೈತೆ, ಏನಾದ್ರು ತಿನ್ಬೇಕಂದ್ಲು. ಹಾಗಾಗಿ ಫೈವ್ ಸ್ಟಾರಿಗೆ ಕರ್ಕೊಂಬಂದ್ವು. ಅಮ್ಮನೂ ಅವರಪ್ಪನೂ ಬಂದು ವಿಂಗ್ಸ್ ಥರ ತಗೊಂಡ್ರು.
ಇವರು ಫುಲ್
ನಾನು ಬಂದು ವೆಜ್ ರೋಲ್ ತಗೊಂಡೆ. ಯಾಕಂದರೆ ಶನಿವಾರ ಆಗಿರೋದ್ರಿಂದ ನಾನು ವೆಜ್ ತಿನ್ನೋದು, ನಾನ್ ವೆಜ್ ತಿನ್ನಲ್ಲ. ಹಾಗಾಗಿ ನಾನು ವೆಜ್ ತಗೊಂಡೆ. ಅಮ್ಮ ಅವರು
ಅಮ್ಮ, ನಾಳೆ ಸ್ಟುಡಿಯೋನ್ ಬೇಡ ಅಪ್ಪ.
ನಾನು ನೀರು ಕೊಡ್ತಾ ಇಲ್ಲ ಅದನ್ನ ನಾನು.
ತಿನ್ಬೋದು ಅನ್ ಅಂಥವು ತಿನ್ನೋದು.
ಅಮ್ಮಗೂ ನನಗೂ ಜೋಳ ಅಂದರೆ ಇಷ್ಟ. ಹಾಗಾಗಿ ಒಂದು ಜೋಳ ತಗೊಂಡು ಇಬ್ಬರು ಆಫ್ ಆಫ್ ಮಾಡ್ಕೊಂಡ್ವು. ಹೊಟ್ಟೆ ಊರಿಗೆ ಹೊರಟು. ಮನೆಗೆ ಹೋದ್ಮೇಲೆ ನಾನು ನಿಮಗೆ ಟ್ರೆಂಡ್ಸಲ್ಲಿ ಯಾವ್ಯಾವ ಡ್ರೆಸ್ ತಗೊಂಡ್ಲು ಅಮ್ಮು ಅಂತ ನಾನು ನಿಮಗೆ ತೋರಿಸ್ತೀನಿ.
ಟ್ರೆಂಡ್ಸಲ್ಲಿ ಅಮ್ಮು ಇದೊಂದು ಟಾಪ್ಸು ಮತ್ತು ಇದೊಂದು ಜೀನ್ಸ್ ತಗೊಂಡಿದ್ದಾಳೆ. ನೋಡಿ ಎಷ್ಟು ಚೆನ್ನಾಗೈತೆ ಜೀನ್ಸು. ಜೀನ್ಸ್ ಎಷ್ಟು ಅಮ್ಮು?
ಶರ್ಟು ಶರ್ಟು ಇದು ಪ್ಯಾಂಟ್.
ಜೀನ್ಸ್ ಎಷ್ಟು? ಪ್ಯಾಂಟ್, ಶರ್ಟು ಮತ್ತು ಪ್ಯಾಂಟ್ ತಗೊಂಡಿದ್ದಾಳೆ.
ಸೊ ಇದು ಬಂದು ಶರ್ಟ್, ಸ್ಮಾಲ್ ಚಕ್ಸ್ ಇದೆ, ಪಿಂಕ್ ವಿತ್ ವೈಟ್. ಮತ್ತು ಇದು ಸ್ಟ್ರೈಟ್ ಕಟ್ ಜೀನ್ಸ್.
ಹ್ಞೂ, ಈ ಥರ ಇದೆ.
ಪ್ಯಾಂಟ್ ಬಂದು ತೌಸಂಡ್, ಇದು six ninety nine.
Six ninety nine top top thousand.
Top pant thousand.
ಇಂತ ತಿರುಗು. ಟ್ರೆಂಡ್ಸಲ್ಲಿ ನೋಡಿ ಅಮ್ಮು ತಗೊಂಡಿರೋ ಡ್ರೆಸ್ ಇದೆ. ಮತ್ತು ಇನ್ನೊಂದು ಜೊತೆ ತಗೊಂಡಿದ್ದಾಳೆ, ಅದನ್ನು ವೇರ್ ಮಾಡ್ಕೊಂಬರ್ತಾಳೆ. ನಾನು ತೋರಿಸ್ತೀನಿ ನಿಮಗೆ ಇವಾಗ. ಒಂದು ಇದೊಂದು ಟಾಪ್ಸ್ ತಗೊಂಡ್ಲು.
ಟಾಪ್
ಇದೊಂದು ಟಾಪು ಎಷ್ಟಮ್ಮು?
One ninety nine.
One ninety nine. ನೋಡಿ ತುಂಬ ಚೆನ್ನಾಗೈತೆ ಟಾಪ್ ಇದು. ಹ್ಞೂ, ಇದೊಂದು ಟಾಪ್ ತಗೊಂಡ್ಲು. ಇದು ಅಷ್ಟೇ ಒನ್ ನೈಂಟಿ ನೈನ್ ಟಾಪು. ತುಂಬ ಚೆನ್ನಾಗೈತೆ ಬಟ್ಟೆ ಮಾತ್ರ ತುಂಬ ಚೆನ್ನಾಗೈತೆ ಇದು ಕ್ಲಾತು. ಹಿಂದೆ ತಿರ್ಗಮ್ಮು, ಈ ಥರ ಇದೆ. ಮುಂದೆ ತಕ್ಕೋದನ್ನ ಟಾಪ್ ತೆಗಿ ಹಂಗೆ ಒಂಚೂರು, ಎಷ್ಟು ಲೆಂತ್ ಐತೆ ಅಂತ ಗೊತ್ತಾಗುತ್ತೆ. ತೆಗಿ ಟಾಪು. ಹಾಂ ನೋಡಿ ಇಷ್ಟು ಲೆಂತ್ ಬರುತ್ತೆ, ತುಂಬ ಚೆನ್ನಾಗೈತೆ ಟಾಪು ಇದು. ನೆಕ್ಸ್ಟ್ ಬಂದು ಈ ಜೀನ್ಸ್ ತಗೊಂಡ್ಲು. ಇದು ಈ ಥರ ಇದೆ ನೋಡಿ.
ಇದು ತೌಸಂಡ್.
ಇದು ತೌಸಂಡ್ ರುಪೀಸು ಜೀನ್ಸು. ಇದು ತುಂಬ ಚೆನ್ನಾಗೈತೆ. ಆ ಕಡೆ ಈ ಕಡೆ ಸೈಡು ಪ್ಯಾಕೆಟ್.
ಪಾಕೆಟ್.
ಹ್ಞೂ ಸರಿ.
ಇದೊಂದು ಫ್ರಾಕ್ ತಗೊಂಡಿದ್ದಾಳೆ, ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಇದು ಅಷ್ಟೇ ತುಂಬ ಚೆನ್ನಾಗೈತೆ ನೋಡಿ, ಈ ಥರ ಇದೆ.
ಏ, ಮಾತಾಡ್ದೆ ಅಣ್ಣ. ಅಣ್ಣ, ಮಾತಾಡ್ದೆ ಅದೇ.
ಇದೊಂದು ಫ್ರಾಕ್ ತಗೊಂಡ್ಲು, ಇದು ಅಷ್ಟೇ ತುಂಬ ಚೆನ್ನಾಗೈತೆ. ಇದು ಬಂದು ಎಲಾಸ್ಟಿಕ್ ಇದೆ ಇಲ್ಲಿ. ಹಾಗೆ ಬಂದು ಇದಕ್ಕೂ ಅಷ್ಟೇ ಅಡ್ಜಸ್ಟಬಲ್ ಕೊಟ್ಟಿದ್ದಾರೆ, ಟೈಟು ಮತ್ತು ಲೂಸು ಮಾಡ್ಕೋಬೋದು ತೋಳನ್ನ.
ಇಂದ ಅಮ್ಮು ತಂದಿದ್ದ ಡ್ರೆಸ್ಗಳನ್ನ ನಾನು ನಿಮಗೆ ತೋರಿಸ್ದೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you for watching. Bye.